ಗುಬ್ಬಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕಾಮಗಾರಿ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜು ಅವರು, ಮಂಡ್ಯ ಭಾಗದಲ್ಲಿ ನೀರಿಗಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ನೀರು ಪಡೆಯುತ್ತಾರೆ. ಆದರೆ ನಮ್ಮಲ್ಲಿ ರೈತರು ಪ್ರತಿಭಟನೆ ಮಾಡಿ ನೀರು ಪಡೆಯುವುದಕ್ಕೆ ಒಗ್ಗಟ್ಟಾಗಬೇಕು ಎಂದರು. ಪೊಲೀಸರು ಬಂಧಿಸಿದರೂ ತಲೆಗೆಡಿಸಿಕೊಳ್ಳಬೇಡಿ. ತುಮಕೂರು ಜಿಲ್ಲೆಯಲ್ಲಿ ಆಗುತ್ತಿರುವ ಮೋಸ ಗುಬ್ಬಿ ಜನರಿಗೆ ಮಾತ್ರ. ಈ ಚಿಕ್ಕ ಕಾಲುವೆಯಲ್ಲಿ ರೈತರು ಬದುಕು ಕಟ್ಟಿಕೊಂಡಿದ್ದೇವೆ. ಕಾಮಗಾರಿ ನಡೆಯುತ್ತಿದೆ. ಎಲ್ಲ ರೈತರು ಮೇ ಮೂವತ್ತೊಂದರಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮ ನೀರು ಪಡೆಯಬೇಕು ಎಂದರು.
ದೊಡ್ಡ ಹೊಳೆ ತಮಿಳುನಾಡಿಗೆ ಹೋಗುತ್ತೆ. ಎಷ್ಟು ರೈತರು ಹೋರಾಟ ಮಾಡ್ತಾರೆ ಆ ಭಾಗದಲ್ಲಿ. ನಮ್ದು ಯಾವುದೋ ಒಂದು ಚಿಕ್ಕ ಕಾಲುವೆ ರೀ ಇದು. ಆ ಎಷ್ಟು ನೂರಾರು ಕಿಲೋಮೀಟರ್ ಹರ್ಕೊಂಡ್ ಬಂದಿರೋದು ಚಿಕ್ಕ ಕಾಲುವೆ. ಆ ಕಾಲುವೆನ ನಮ್ಗೆ ಉಳಿಸ್ಕಂತ ಯೋಗ್ಯತೆ ನಮ್ಗಿಲ್ಲ ಅಂತ ಹೋದ್ರೆ ನಾವು ಬದುಕಿದ್ರಷ್ಟೇ ಸತ್ರಷ್ಟೇ ಈ ತಾಲೂಕಿನಲ್ಲಿ. ಯಾಕೆಂತಂದ್ರೆ ಇಲ್ಲಿ ಬೋರ್ವೆಲ್ ಹಾಕಿದ್ರೆ ಬರೋದು ಹೇಮಾವತಿ ನೀರು. ನೀವು ತಿಳ್ಕೊಂಡಿರ್ಬೋದು, ಯಾವುದೋ ಮಳೆ ನೀರು ಬರ್ಬೋದು, ಅದು ಬರ್ಬೋದು ಅಂತ ಕೆರೆನಲ್ಲಿ ಚಾರ್ಜ್ ಮಾಡಿದ್ದಾರೆ, ಅದೆಲ್ಲ ಬರ್ತದೆ. ಆ ನೀರನ್ನ ಕುಡಿದಂಥ ಮಕ್ಕಳು ನಾವೇನಿದ್ದೀವಿ, ರೈತರ ಮಕ್ಕಳು, ನಾವು ಎತ್ತೆಚ್ಕೊಂಡ್ ಬರಬೇಕು. ಇಲ್ಲ ಅಂತ ಅಂದ್ರೆ ಮುಗೀತು, ಖಂಡಿತ ಮುಗೀತು. ದಯಮಾಡಿ ಏನೋ ಸುಮ್ಮನೆ ಏನೋ ಸೀಮಿತ ಅರೆಸ್ಟು ಆಯ್ದಕ್ಕೆ ಖಂಡಿತ ನನಗೂ ನಿಜವಾಗ್ಲೂ ಬೈಕೊಂಬೋದು ನೀವೆಲ್ಲ, ಅವನು ಯಾವನಪ್ಪ ಅವನು ಸೆಡೆ ಅಂತ.
ಬಿಜೆಪಿ ಮುಖಂಡ ಎಸ್ಡಿ ದಿಲೀಪ್ ಕುಮಾರ್ ಮಾತನಾಡಿ, ಹೇಮಾವತಿ ಲಿಂಕ್ ಕೆನಾಲ್ ವಿಚಾರವಾಗಿ ಪೊಲೀಸರು ರೈತರನ್ನು ಬಂಧಿಸಿದರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರೈತರು ಪ್ರತಿಭಟನೆ ಮಾಡಲು ಸಿದ್ಧರಾಗಬೇಕು. ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲ ರೈತರು ಭಾಗವಹಿಸಿ ಬೆಂಬಲ ಸೂಚಿಸಬೇಕು. ತಾಲೂಕಿನ ನೀರು ಕಾಪಾಡಿಕೊಳ್ಳಬೇಕು ಎಂದರು. ಇನ್ನು ಜೆಡಿಎಸ್ ಮುಖಂಡ ಕಳ್ಳಿಪಾಳ್ಯ ಲೋಕೇಶ್ ಮಾತನಾಡಿ, ಹೇಮಾವತಿ ಲಿಂಕ್ ವಿಚಾರವಾಗಿ ಡಿಕೆ ಶಿವಕುಮಾರ್ ಅವರೇ ರಾಜ್ಯದ ಮುಖ್ಯಮಂತ್ರಿಯಾಗಲಿದ್ದಾರೆ. ಮಾಗಡಿ ಹಾಗೂ ರಾಮನಗರ ತಾಲೂಕಿಗೆ ಸೀಮಿತವಾಗಬಾರದು. ಇಡೀ ರಾಜ್ಯದ ರೈತರು ಒಂದೇ ಎಂಬ ಭಾವನೆಯಿಂದ ಕೆಲಸ ಮಾಡಿ ಎಂದರು. Somasundar, C T V news, Gubbi.